ಬರ್ತಡೇಗೆ ಅಂತ ತೊಗೊಂಡಿದ್ದ ಸೀರೆ. ದೀದಿ, ಪ್ರೇಯರ್ ಮಾಡಿ, ನನಗೆ ಈ ಹೂ ಬೇಕು ಕೊಡಿ ರಾಯ್ರೆ ಅಂತ ಕೇಳಿ.
Hmm. I have to take.
ಹಾಂ, ಟೇಕ್. ಅಲ್ಲೇ ಕೇಳಿ ಕೇಳಿ ಪ್ರೇಯರ್ ಮಾಡಿ.
Hmm.
ಅಮ್ಮ ಹಿಂದಿಲ್ ಹೇಳಮ್ಮ. ಹಾಂ, ನನಗೆ ಯೆಲ್ಲೋ ಕಲರ್ ಹೂವು ಬೇಕು ಕೊಡಿ ಅಂತ ಕೇಳಿ. ಬರ್ತಡೇಗೆ ಅಂತ ತೊಗೊಂಡಿದ್ದ ಸೀರೆ ಬ್ಲೌಸೇ ಸ್ಟಿಚ್ ಆಗಿರಲಿಲ್ಲ ಬ್ಲೌಸೇ ಸ್ಟಿಚ್ ಆಗಿರಲಿಲ್ಲ. ಈಗ ಹಬ್ಬಕ್ಕೆ ಉಟ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಹೀಗೆ ಡಿಸೈನು ಈ ಥರ ಸ್ಟಿಚ್ ಮಾಡಿದ್ದಾರೆ. ನೋಡೋಣ ಹಾಕ್ಕೊಂಡು ಹೇಗೆ ಕಾಣುತ್ತೆ ಅಂತ ಗೊತ್ತಾಗುತ್ತೆ.
ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಿರೋದು. ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬನ ನಾವು ಹೇಗೆ ಆಚರಿಸಿದ್ವಿ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವೀಡಿಯೋನ ನನ್ನ ಬ್ಲಾಗಲ್ಲಿ ಇವತ್ತು ಅಪ್ಲೋಡ್ ಮಾಡಿದ್ದೀನಿ.
ಫೈನಲಾಗಿ ರೆಡಿ ಆದೆ. ತುಂಬಾ ಸಿಂಪಲ್ಲು, ತುಂಬ ಗ್ರ್ಯಾಂಡಾಗಿ ಏನು ರೆಡಿ ಆಗಲ್ಲ. ಬರ್ತಡೇಗೆ ಅಂತ ಬರ್ತಡೇಗೆ ಅಂತ ತೊಗೊಂಡಿದ್ದ ಸ್ಯಾರಿ ಇದು. ಹಬ್ಬಕ್ಕೆ ಹಾಕೋತಾ ಇದ್ದೀನಿ. ಹೇಗೆ ಕಾಣ್ತಿದ್ದೀನಿ? ಸ್ವಲ್ಪ ಪಿಗ್ಮೆಂಟೇಷನು, ಏನು ಮಾಡೋಕ್ಕಾಗಲ್ಲ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ತುಂಬ ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಎಲ್ರಿಗೂ ದೇವರು ರಾಯರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಹ್ಯಾಪಿ ಸಂಕ್ರಾಂತಿ.
ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ಬೃಂದಾವನನ ನೀರಲ್ಲಿ ವಾಶ್ ಮಾಡಿ ಮತ್ತು ಇವತ್ತು ಗಂಧ ಇಡೋಣ ಅಂಥೇಳಿ ಗಂಧನ ಇಡ್ತಾ ಇದೆ. ನಿನ್ನೆ ಎಲ್ಲ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಯಾಕೆಂದರೆ ಬರ್ತಡೇ ಇತ್ತು. ಹಾಗಾಗಿ ಫ್ರೆಂಡ್ಸ್ ಎಲ್ಲ ಮನೆಗೆ ಬಂದಿದ್ದರು. ನಾನೇ ಮನೇಲಿ ಅಡುಗೆ ಎಲ್ಲ ಮಾಡಿದ್ದೆ. ಯಾಕೆಂದರೆ ಅವರು ಹೊರಗಡೆ ಹೋಗೋಣ ಅಂತ ಕೇಳಿದ್ರು. ನಾನಿಲ್ಲ, ಬೇಡ ಬೇಡ ಮನೇಲೇ ಮಾಡ್ತೀನಿ ಅಂತೇಳಿ ನಾನು ಮನೇಲೆಲ್ಲ ಅಡುಗೆ ಮಾಡಿದೆ. ಎಲ್ಲರೂ ಖುಷಿ ಖುಷಿಯಾಗಿ ಊಟ ಮಾಡಿಕೊಂಡು ಮಾತಾಡಿಕೊಂಡು ನಮ್ಮ ಜೊತೆ ಇದ್ದು ಅವರು ಹೋಗೋಷ್ಟರಲ್ಲಿ ತುಂಬಾ ಲೇಟ್ ಆಯಿತು. ಅವರೆಲ್ಲ ಹೊರಟ ಮೇಲೆ ನಾನು ಮತ್ತೆ ಒಂದು ರೌಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒಂದಷ್ಟು ಪಾತ್ರೆಗಳಿತ್ತು, ಪಾತ್ರೆ ಎಲ್ಲ ತೊಳ್ಕೊಂಡು ತೊಳೆದಿಟ್ಟು ಎಲ್ಲ ಆದಮೇಲೆ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ನಾನು ನನ್ನ ಮಗಳಿಬ್ಬರು ಆಚೆ ಹೋಗಿದ್ವಿ. ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಕೆಲಸಗಳೆಲ್ಲ ಇತ್ತು ಪೆಂಡಿಂಗು, ಆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ರಾತ್ರಿ ಮಲ್ಕೋ ಅಷ್ಟರಲ್ಲಿ ತುಂಬಾ ಲೇಟ್ ಆಯಿತು. ರಾತ್ರಿ ಮಲಗಿದ್ವಿ. ಬೆಳಗ್ಗೆ ಬೇಗ ಎದ್ದು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಕೊಂಡ್ವಿ. ಆದರೂ ಸ್ವಲ್ಪ ಟೈಮ್ ಆಗೋಯಿತು.
ಬೃಂದಾವನಕ್ಕೆ ರೆಡಿ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ರಾಯರಿಗೆ ಅಲಂಕಾರ ಮಾಡೋದು ಅಂದರೆ ನಂಗೆ ತುಂಬಾ ಇಷ್ಟ. ಮತ್ತು ತುಂಬ ಚೆನ್ನಾಗಿ ನೀಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ईडे भवत्पादपाथोजमाध्याय भूयोऽपि भूयो भयात् पाहि भो।
ಒಂದು ಟೇಕಲ್ಲಿ ಮಾಡೋಕ್ಕಾಗಲ್ಲ, ಎಲ್ಲ ದೇವರು ಎಲ್ಲ ದೇವ್ರುಗಳು ಚೆನ್ನಾಗಿ ಕಾಣಬೇಕು ಅಂತ ಮಾಡ್ತೀನಿ.
श्रीराघवेन्द्रार्य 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 पाहि प्रभो।
उग्रं पिशाचादिकं द्रावयित्वाशु सौख्यं जनानां करोषि शभो।
ನನಗೆ ತುಂಬ ಹುಷಾರಿಲ್ಲದೆ ಹೋದಾಗ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿದಾಗ ನಾನು ಯಾವಾಗಲೂ ಇವ್ರನ್ನ ಇಟ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡು ಮಲ್ಕೋತಿದ್ದೆ. ಇವ್ರನ್ನ ಇಟ್ಕೊಳ್ಳೋಕೆ ಯಾವಾಗ ಸ್ಟಾರ್ಟ್ ಮಾಡಿಕೊಂಡೆ ಆವಾಗಿಂದ ನನಗೆ ಚೆನ್ನಾಗಿ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋದ್ರಿಂದ ಫುಲ್ಲು ನಿದ್ದೆ ಮಾಡ್ತಿರ್ಲಿಲ್ಲ, ತುಂಬ ಕಿರ್ಚ್ಕೋತಿದ್ದೆ. ನೈಟೆಲ್ಲ ಏನೋ ಯಾರೋ ಬಂದು ಸಾಯಿಸೋ ಆ ಥರ ಆಗ್ತಾಯಿತ್ತು. ರಾಯರನ್ನ ನಂಬಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ತುಂಬ ಚೆನ್ನಾಗಾಗಿದ್ದು.
ऋजूत्तमप्राणपादार्चन प्राप्तमाहात्म्य सम्पूर्णसिद्धेश भो।
ಇದು ವಿಘ್ನೇಶ್ವರ ವಿಘ್ನೇಶ್ವರ ಇದು ಬಂದು ನಾಗದೇವರು.
ऋभुस्वभावाप्तभक्तेष्टकल्पद्रुरूपेश
ಇದು ನನ್ನ ಮಗಳಿಗೆ ಗಿಫ್ಟ್ ಕೊಟ್ಟಿದ್ದು. ನನಗಂತೂ ತುಂಬಾ ಇಷ್ಟ ಕಾಮಧೇನು, ತುಂಬಾ ಚೆನ್ನಾಗಿದೆ.
ಒಬ್ಬರು ಕಮೆಂಟ್ ಮಾಡಿದರು, ನಮ್ಮ ಮನೆಯಲ್ಲಿ ರಾಯರ ಫೋಟೋ ತುಂಬ ಇದೆ ಅಕ್ಕ, ಹಾಗಾಗಿ ನಾವು ಮನೇಲಿ ಒಂದನ್ನೇ ಇಡಬೇಕಾ, ಇಲ್ಲ ಎಲ್ಲ ರಾಯರ ಫೋಟೋಗಳು ನಮ್ಮ ಮನೇಲಿದೆ ಇಡ್ಬೋದಾ ಅಂತ. ಹಾಗಾಗಿ ಅವ್ರಿಗೆ ನಾನು ಹೇಳ್ತೀನಿ, ನೋಡಿಪ್ಪ, ಮನೇಲಿ ರಾಯರ ಫೋಟೋ ಒಂದೇ ಇಡಬೇಕು ಅಂತ ಏನು ರೂಲ್ಸು ಆ ಥರ ಏನಿಲ್ಲ, ಎಷ್ಟಾದರೂ ನಾವು ಇಟ್ಕೋಬೋದು. ಮತ್ತು ನಮ್ಮ ಮನೆಯಲ್ಲಿ ತುಂಬಾ ರಾಯರ ಫೋಟೋಗಳಿದೆ, ಯಾವುದೇ ರೀತಿ ಇದುವರೆಗೂ ಏನು ತೊಂದರೆ ಆಗಿಲ್ಲ. ಯಾರೋ ಏನು ಹೇಳ್ತಾರೆ ಅಂತ ಕೇಳಿಕೊಂಡು ನೀವು ಫೋಟೋಗಳನ್ನ ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ನಿಮ್ಮ ಮನೇಲಿ ನೀವು ಫೋಟೋನ ಇಟ್ಕೊಳ್ಳಿ. ಮನೇಲಿ ಎಷ್ಟಾದರೂ ಫೋಟೋ ಇಡ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ಜಾಸ್ತಿ ಇದ್ದಾಗ ಮನೇಲಿ ನಾವು ಫೋಟೋಗಳನ್ನ ತರಕ್ಕೆ ಹೋಗ್ಬಾರ್ದು. ಮನೇಲಿ ಜಾಸ್ತಿ ಇದೆ ಅಂದರೆ ನಾವು ಫೋಟೋಗಳನ್ನ ತರಕ್ಕೆ ಹೋಗ್ಬಾರ್ದು. ಮತ್ತು ಇನ್ನೊಂದು, ಈಗ ಫೋಟೋ ತಂದಿರ್ತೀವಿ, ಜಾಸ್ತಿ ಆಯಿತು ಅಂದ್ಬಿಟ್ಟು ಈಗ ಬೇರೆಯವ್ರಿಗೆ ಕೊಡೋಕ್ಕೂ ಆಗಲ್ಲ, ಇಲ್ಲ ಒಂದು ಕಡೆ ಇಡೋಕ್ಕೂ ಆಗಲ್ಲ, ಇಲ್ಲ ಎಲ್ಲಾದರೂ ದೇವಸ್ಥಾನದಲ್ಲಿ ಇಡೋಕ್ಕೂ ಆಗಲ್ಲ, ತುಂಬಾ ಬೇಜಾರಾಗುತ್ತೆ. ಹಾಗಾಗಿ ನಮ್ಮ ಮನೇಲಿ ನಾವು ಎಷ್ಟು ಇಡಬೇಕು ಅನ್ನೋದು ನಮಗೆ ಗೊತ್ತಿರುತ್ತೆ, ಅಷ್ಟು ಫೋಟೋನ ನಾವು ಇಟ್ಕೋಬೇಕು. ಮತ್ತು ಯಾರಾದರೂ ಕೊಡೋಕ್ಕೆ ಬಂದ್ರೂ ನಮ್ಮ ಮನೇಲಿ ಫೋಟೋ ಇದೆ ಬೇಡ ಬಿಡಿ ಅಂತಲೇ ಹೇಳ್ಬಿಡಿ. ಇಲ್ಲ ನಮ್ಮ ಮನೇಲಿ ಜಾಗ ಇದೆ ನಾವು ಇಡ್ತೀವಿ ಫೋಟೋನ ಅಂದರೆ ಆರಾಮಾಗಿ ನೀವು ಇಟ್ಕೋಬೋದು. ಮತ್ತು ಮುಷ್ಟಿಗಿಂತ ದೊಡ್ಡದು ವಿಗ್ರಹಗಳನ್ನ ಮನೇಲಿ ಇಡೋಕ್ಕೆ ಹೋಗ್ಬೇಡಿ. ಯಾಕೆ ಅಂದರೆ ನಾವು ಏನಾದರೂ ವಿಗ್ರಹಗಳನ್ನ ಮನೇಲಿ ಮುಷ್ಟಿಗಿಂತ ದೊಡ್ಡ ವಿಗ್ರಹಗಳನ್ನ ಇಟ್ವಿ ಅಂದರೆ ಡೈಲಿ ಅಭಿಷೇಕ ಮಾಡಬೇಕು, ಡೈಲಿ ಪೂಜೆ ಮಾಡಬೇಕು, ನೈವೇದ್ಯ ಏನಾದರೂ ಮಾಡಿಡಬೇಕು. ನಾವೇನಾದರೂ ವಾರಕ್ಕೊಂದ್ಸಲ ಮಾಡ್ತೀವಿ, ಇಲ್ಲ ನಾವು ಮಾಡೋಕ್ಕಾಗಿಲ್ಲ ಅಂದಾಗ ನಮಗೆ ದರಿದ್ರ ಅನ್ನೋದು ಬಂದ್ಬಿಡುತ್ತೆ. ದುಡ್ಡು ಕಾಸೊಂದು ಸಮಸ್ಯೆ ಆಗುತ್ತೆ, ಇಲ್ಲ ಇನ್ನು ಬೇರೆ ಏನೋ ಸಮಸ್ಯೆಗಳು ಬರುತ್ತೆ, ಆರೋಗ್ಯ ಸಮಸ್ಯೆ ಬರುತ್ತೆ, ಮನೇಲಿರೋರಿಗೆ ಏನೋ ತೊಂದರೆಗಳಾಗುತ್ತೆ.
ಹಾಗಾಗಿ ಮುಷ್ಟಿಗಿಂತ ದೊಡ್ಡದು ವಿಗ್ರಹಗಳನ್ನ ತರಬೇಕಾದ್ರೆ ರಾಯರ ವಿಗ್ರಹ ಅಂತಲ್ಲ, ಬೇರೆ ಯಾವ ವಿಗ್ರಹನಾರು ಆಗ್ಬೋದು, ತರೋಕ್ಕೆ ಮುಂಚೆ ತುಂಬ ಸಲ ಯೋಚನೆ ಮಾಡಿ. ಇಲ್ಲ ಯಾರಾದರೂ ಗೊತ್ತಿರೋರಿದ್ದರೆ ಅಂಥವ್ರ ಹತ್ರ ತಿಳ್ಕೊಂಡು ನೀವು ವಿಗ್ರಹನ ತೊಗೊಂಡು ಬನ್ನಿ. ಮನೇಲಿ ವಿಗ್ರಹ ತಂದಮೇಲೆ ಡೈಲಿ ಪೂಜೆ ನೈವೇದ್ಯ ನಡಿಬೇಕು. ಇಲ್ಲ ಅಂತ ಅಂದರೆ ದರಿದ್ರ ಅನ್ನೋದು ಜಾಸ್ತಿ ಆಗುತ್ತೆ. ಆಗ ನಮಗೆ ಬೇಡದೇ ಇರೋವಂಥ ಪ್ರಾಬ್ಲಮ್ಸ್ಗಳು ಬರ್ತಾ ಇರುತ್ತೆ. ಹಾಗಾಗಿ ನಾನು ನಿಮಗೆ ಹೇಳ್ತಿದ್ದೀನಿ, ನಮ್ಮ ಮನೆಯಲ್ಲೂ ಕೂಡ ಎರಡು ವಿಗ್ರಹಗಳಿತ್ತು. ಹಾಗಾಗಿ ನಾನು ಆ ವಿಗ್ರಹಗಳನ್ನ ಎತ್ತಿಕ್ಬಿಟ್ಟೆ. ನನಗೂ ಗೊತ್ತಿರಲಿಲ್ಲ, ನನಗೆ ನಮ್ಮ ಕೊರಗಜ್ಜ ಸ್ವಾಮಿ ಗುರುಗಳು ನನಗೆ ಹೇಳಿದ್ರು, ಇಡಬೇಡಿ ಸೌಮ್ಯಮ್ಮ, ಇಲ್ಲ ಇಡೀ ಡೈಲಿ ಪೂಜೆ ಮಾಡಿ, ಡೈಲಿ ಏನಾದರೂ ಊಟ ಇಡಬೇಕು ಅಂದರು. ಸರಿ ಬೇಡ ಅಂದ್ಬಿಟ್ಟು ನಾನು ಪೇಪರೆಲ್ಲ ಸುತ್ತಿ ನೀಟಾಗಿ ಕವರ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಟೆ. ನೀವೇನಾದರೂ ನಿಮ್ಮ ಮನೇಲಿ ಆ ಥರ ವರ್ಷಕ್ಕೊಂದು ಸಲನಾದರೂ ಬೇಕಾದರೆ ನೀವು ಆ ವಿಗ್ರಹಗಳನ್ನ ತೆಗೆದು ಪೂಜೆ ಮಾಡಿ ಮತ್ತೆ ಕವರ್ ಮಾಡಿ ಬಾಕ್ಸ್ಗೆ ಹಾಕಿ ಇಡ್ಬೋದು. ನಾನು ಹಾಗೆ ಮಾಡ್ತೀನಿ. ಕೃಷ್ಣಂದು ವಿಗ್ರಹ ಇದೆ ಮತ್ತು ಒಂದು ಲಕ್ಷ್ಮೀ ವಿಗ್ರಹ ಇದೆ. ನಾನೇನು ಮಾಡ್ತೀನಿ, ವರ್ಷಕ್ಕೊಂದು ಸಲ ತೆಗಿತೀನಿ, ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ. ಅವತ್ತು ಅಭಿಷೇಕ ಎಲ್ಲ ನಾನು ಮನೇಲಿ ಮಾಡೋಕ್ಕೋಗಲ್ಲ, ಯಾಕೆಂದರೆ ಆ ರಾಯರಿಗೆ ಅಭಿಷೇಕನ ಗಂಡು ಮಕ್ಕಳು ಮಾತ್ರ ಮಾಡಬೇಕಂತೆ, ಹೆಣ್ಮಕ್ಳು ಮಾಡಬಾರ್ದಂತೆ. ಹಾಗಾಗಿ ನಾನು ಇದುವರೆಗೂ ನಾನು ಅಭಿಷೇಕ ಮಾಡಿಲ್ಲ. ಯಾರಾದರೂ ಮಾಡ್ತಿದ್ದೀರಾ ಅಂದರೆ ಆದಷ್ಟು ಸ್ಟಾಪ್ ಮಾಡಿಬಿಡಿ, ಯಾಕೆಂದರೆ ಹೆಣ್ಮಕ್ಳು ಅಭಿಷೇಕನ ಮಾಡಬಾರ್ದಂತೆ. ಹಾಗಾಗಿ ನನಗೆ ಈ ವಿಷಯ ಹೇಳಿದ್ದು ಮಂತ್ರಾಲಯದಲ್ಲಿ ಒಬ್ಬರು ಗುರುಗಳು ಗೊತ್ತು, ಅವರು ನನಗೆ ಹೇಳಿದ್ರು ಹೆಣ್ಮಕ್ಳು ಅಭಿಷೇಕನ ಮಾಡಬಾರ್ದು ಅಂತ. ನನಗೆ ಗುರುಗಳು ಹೇಳಿದ್ರು, ಹಾಗಾಗಿ ನಿಮಗೂ ಕೂಡ ತಿಳಿಸಿದ್ದೀನಿ. ನಿಮ್ಮ ಮನೆಯಲ್ಲಿ ಏನಾದರೂ ಮುಷ್ಟಿಗಿಂತ ದೊಡ್ಡ ವಿಗ್ರಹಗಳಿದ್ದರೆ ನೋಡಿ, ನೀವೆಲ್ಲ ಕುತ್ಕೊಂಡು ಯೋಚನೆ ಮಾಡಿ. ಆ ಥರ ಏನೂ ಪ್ರಾಬ್ಲಮ್ಸ್ ಇಲ್ಲ ಅಂದರೆ ಅದು ನಿಮ್ಮಿಷ್ಟ. ಇಲ್ಲ ಅಕ್ಕ ಹೇಳೋದು ಕರೆಕ್ಟ್ ಇದೆ ಅನ್ನೋದಾದರೆ ನೀವು ವಿಗ್ರಹನ ತೆಗೆದು ನೀಟಾಗಿ ಪೇಪರ್ ಸುತ್ತಿ ಬಟ್ಟೆ ಸುತ್ತಿ ಒಂದು ಬಾಕ್ಸಿಗೆ ಇಟ್ಕೊಳ್ಳಿ. ಮತ್ತು ಇವತ್ತು ನಮ್ಮ ಮನೇಲಿ ಸಂಕ್ರಾಂತಿ ಹಬ್ಬದ ಪೂಜೆ ತುಂಬ ಸಿಂಪಲಾಗಿ ಪೂಜೆ ಮಾಡ್ತಿದ್ದೀನಿ. ಯಾಕೆಂದರೆ ಅಮ್ಮ ಹುಷಾರಿಲ್ಲ ಅಲ್ಲ, ಹಾಗಾಗಿ ಬೆಳಗ್ಗೆಯಿಂದ ಸ್ವಲ್ಪ ಅದು ಇದು ಕೆಲಸಗಳಿತ್ತು. ಹಾಗಾಗಿ ಅವೆಲ್ಲ ಮುಗಿಸ್ಕೊಂಡು ಮಾಡೋಷ್ಟರಲ್ಲಿ ಪೂಜೆ ತುಂಬ ಲೇಟಾಯಿತು. ಮೊದಲು ಅಮ್ಮ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಿದ್ರು. ಇತ್ತೀಚೆಗೆ ಅಮ್ಮ ಸ್ವಲ್ಪ ನೋಡಿದ್ರಲ್ಲ, ಅವ್ರಿಗೆ ಹೆಲ್ತ್ ಪ್ರಾಬ್ಲಮಿಂದ ಒಬ್ಬಳೇ ಮಾಡಬೇಕು. ನನ್ನ ಮಗಳಿಗೆ ಆಫೀಸು ರಜಾ ಇಲ್ಲ ಪಾಪ, ಅವಳಿದ್ರೆ ನನಗೆ ಎಷ್ಟೊಂದು ಕಷ್ಟ ಆಗ್ತಿರ್ಲಿಲ್ಲ. ಅವಳಿಗೆ ಆಫೀಸ್ ಇತ್ತು, ಹಾಗಾಗಿ ಬೆಳಗ್ಗೆ ಅವಳು ಆಫೀಸ್ಗೆ ಹೋದ್ಲು. ಅವಳು ಹೋದ್ಮೇಲೆ ನಾನು ಫುಲ್ ಕಂಪ್ಲೀಟ್ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಪೂಜೆಗೆ ಸ್ಟಾರ್ಟ್ ಮಾಡಿದೆ. ನಾನು ಯಾವಾಗಲೂ ಅಷ್ಟೇ ಸ್ವಲ್ಪ ಇತ್ತೀಚೆಗೆ ಸಾಯಂಕಾಲ ಆಗಿಬಿಡುತ್ತೆ ಪೂಜೆ ಮುಗಿಸೋಷ್ಟರಲ್ಲಿ.
ಕೆಲವ್ರು ಕೇಳ್ತೀರಾ ಏನು ಎರಡೆರಡು ಫೋಟೋ ಇಟ್ಟಿದ್ದೀರಾ ಅಂತ. ನಮ್ಮ ಮನೇಲಿ ಇದಕ್ಕಿಂತ ಮುಂಚೆ ಒಂದು ದೊಡ್ಡ ಫೋಟೋ ಇತ್ತು, ರಾಯರ ಫೋಟೋ. ಫಸ್ಟ್ ಟೈಮು ನಾನು ಫಸ್ಟು ಸ್ಯಾಲ್ರಿಲಿ ತೊಗೊಂಡು ಬಂದೆ. ಅದು ಸ್ವಲ್ಪ ಕಲರೆಲ್ಲ ಶೇಡಾಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಹಾಗಾಗಿ ಆ ಫೋಟೋನ ನಾನು ಫ್ರೇಮೆಲ್ಲ ತೆಗ್ಸ್ದೆ. ಆದರೆ ಫೋಟೋ ಎಲ್ಲೂ ಇಲ್ಲ, ಮನೇಲೇ ಇದೆ ಫೋಟೋ. ನಮ್ಮ ದೇವ್ರ ಮನೇಲೇ ಇದೆ ಫೋಟೋ, ಎಲ್ಲೂ ಹೋಗಿಲ್ಲ. ಯಾಕೆಂದರೆ ಫಸ್ಟು ಟೈಮು ಮನೆಗೆ ತಂದಿತ್ತು, ಹಾಗಾಗಿ ಆ ಫೋಟೋನ ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತೇಳಿ ನಾನು ನಮ್ಮ ಫೋಟೋ ದೇವ್ರ ಮನೇಲಿ ಇದೆಯಲ್ಲ ಅದ್ರ ಫೋಟೋ ಜೊತೆಲೇ ಫೋಟೋ ಇದೆ, ಒಳಗಡೆ ಇದೆ ರಾಯರ ಫೋಟೋ. ಪೂಜೆಗೆಲ್ಲ ರೆಡಿ ಆಯಿತು. ಎಳ್ಳು ಬೆಲ್ಲ ಮತ್ತು ಕಬ್ಬು ಎಲ್ಲ ಹೋಗ್ಬಿಟ್ಟು ನಾನೇ ತೊಗೊಂಡು ಬಂದೆ. ಸಾಕಮ್ಮನೆ ಕಬ್ಬೆಲ್ಲ ಸೇಲ್ ಮಾಡ್ತಾಯಿತ್ತು, ಹಾಗಾಗಿ ಸಾಕಮ್ಮನ ಹತ್ರನೇ ಹೂವು ಎಲ್ಲ ಎತ್ಕೊಂಡು ಬಂದೆ. ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿ ತೊಳೆದು ಸಾಕಮ್ಮನೆ ಕೊಟ್ಟರು. ರಾಯರ ಮುಂದೆ ಇಟ್ಟೆ. ಈಚೆ ಇಡೋಣ ಅಂದ್ಕೊಂಡೆ, ಬೇಡ ಬೇಡ ರಾಯರ ಹತ್ರನೇ ಇಡೋಣ, ಸಂಕ್ರಾಂತಿ ಹಬ್ಬ ಅಲ್ಲ. ಅದಕ್ಕೆ ಕಬ್ಬಿನ ಜಲೆ ಎಲ್ಲ ತೊಗೊಂಡೋಗಿ ಒಳಗಡೆ ರಾಯರ ಮುಂದೆನೇ ಇಟ್ಟೆ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನನಗಂತೂ ಎಷ್ಟು ಸಲ ನೋಡಿದ್ರೂ ಸಮಾಧಾನನೇ ಆಗಲ್ಲ. ಆಮೇಲೆ ಎಲ್ಲ ಒಳಗಡೆ ಎಲ್ಲ ನೀಟಾಗಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನೀಟಾಗಿ ಬಾಗಿಲನ್ನ ತೊಳ್ಕೊಂಡು ಹೊಸ್ಲಿಗೆ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಬಿಡೋಣ ಅಂತ ಹೇಳಿ ಬಂದೆ. ರಂಗೋಲಿ ಎಲ್ಲ ಬಿಟ್ಟು ಒಳಗಡೆ ಬಂದು ದೀಪ ಹಚ್ಚಿ ಪೂಜೆಗೆ ಸ್ಟಾರ್ಟ್ ಮಾಡಿಕೊಂಡೆ. ತುಂಬಾ ಲೇಟಾಗಿಬಿಡ್ತು, ಆದರೂ ಪರವಾಗಿಲ್ಲ. ನಾನು ಪೂಜೆ ಮಾಡೋಷ್ಟರಲ್ಲಿ ಆರು ಗಂಟೆ ಆಗಿತ್ತು. ಕರೆಕ್ಟ್ ಟೈಮು ಅಂತ ಅಂದ್ಕೊಂಡು ದೀಪನ ಹಚ್ಚಿದೆ. ಪೂಜೆ ಅಲಂಕಾರ ಎಲ್ಲ ಕೂಡ ತುಂಬ ಇವತ್ತು ಚೆನ್ನಾಗಿತ್ತು. ರಾಯರು ಕೂಡ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ವರ್ಷಕ್ಕೊಂದು ಸಲ ಬರೋ ಹಬ್ಬ ಸಂಕ್ರಾಂತಿ ಹಬ್ಬ. ನನಗಂತೂ ಈ ಹಬ್ಬ ತುಂಬಾ ಇಷ್ಟ. ನಮ್ಮ ಊರ ಕಡೆ ಎಲ್ಲ ಕಿಚ್ಚ ಎಲ್ಲ ಹಾಯಿಸ್ತಿದ್ರು. ನಾವು ತುಂಬ ಚಿಕ್ಕವರಾಗಿದ್ದಾಗ ಬೆಳಗ್ಗೆನೇ ಹೋಗಿ ಕುತ್ಕೊಂಡ್ಬಿಡ್ತಿದ್ವಿ, ಊಟ ಎಲ್ಲ ತಿಂದೆ. ಈ ಸಲ ಅಂದರೆ ತುಂಬ ವರ್ಷದಿಂದ ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ನಾವು ಊರಿಗೆ ಹೋಗಲ್ಲ, ಯಾಕೆಂದರೆ ಅಮ್ಮ ಎಲ್ಲರೂ ಇಲ್ಲೇ ಇದ್ದೀವಿ.
ಜಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಹಾಗಾಗಿ ಇನ್ನೊಂದು ಸಲ ಏನು ಅಂದ್ಬಿಟ್ಟು ನಾವು ಯಾರೂ ಹೋಗಲ್ಲ. ಅಲ್ಲಿ ಹೋದರೂ ಯಾರೂ ಇಲ್ಲ, ನಾವೇ ಹೋಗಬೇಕು, ನಾವೇ ಬರಬೇಕು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಸರಿ ಬೇಡ ಯಾಕೆ ಇಲ್ಲೇ ಮಾಡ್ಕೊಳ್ಳೋಣ ಅಂತೇಳಿ ನಾವು ನಮ್ಮ ಮನೇಲೇ ಪೂಜೆ ಮಾಡ್ತೀನಿ.
ರಾಯ ಚ ಭಜ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ರಾಯರು ಕೂಡ ಪ್ರಸಾದನ ಕೊಟ್ಟಿದ್ದಾರೆ. ಇವಾಗ ಪಕ್ಕದ ಮನೆಯವರು ಪೂಜೆ ಕರೆದಿದ್ದಾರೆ, ಹಾಗಾಗಿ ಪೂಜೆಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ನಮ್ಮನೇಲಂತೂ ತುಂಬ ಚೆನ್ನಾಗಿ ಪೂಜೆ ಆಯಿತು. ರಾಯರು ತುಂಬಾ ಚೆನ್ನಾಗಿ ಕಾಣ್ತಿದ್ದಾರೆ.
ಕಡೆ ಮನೆಯವರೇ ಕರೆದಿರೋದು ಪೂಜೆಗೆ. ಪರವಾಗಿಲ್ಲ, ಏನಿಲ್ಲ. ಇವರು ನಮ್ಮ ಮನೆ ಎದುರುಗಡೆ ಇರೋರು.
Hi.
ಇವರು ಕುಂಕುಮ ಕರೆದಿದ್ದಾರೆ. ಇವರು ಕನ್ನಡ ಬರಲ್ಲ, ನನಗೆ ಹಿಂದಿ ಬರಲ್ಲ, ಆದರೂ ಮ್ಯಾನೇಜ್ ಮಾಡಿ ಮಾತಾಡ್ತೀವಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Thank you so much. Happy Sankranti. Actually, I don't know uh, Kannada, but I can manage with Hindi and English.
Thank you.
So as of now, we are talking like uh, sign language, little bit Hindi, little bit Kannada.
ಹ್ಞೂ ಹಾಂ,
So we can manage like this.
Thank you.
Thank you.
ಇಲ್ಲಿ ಮಾಡಬೇಕಾ?
Hmm.
दिवावर, फुले दिवावर आगे जाइए।
ಇದು ಹೂವು ಹಾಕ್ಬೇಕಾ?
Hmm.
ಎಲ್ಲಿ ಇಲ್ಲ ಅಲ್ಲ, ಎಲ್ಲಿ?
Everything.
ಪರವಾಗಿಲ್ಲ.
एक जगह पे करेंगे तो
ಕುಂಕುಮ ತಗೊಳ್ಳ?
Hmm.
बैठिए।
ಕೆಳಗಡೆ ಇಲ್ಲ, ಕೆಳಗಡೆ ಕೂತ್ಕೊತೀನಿ.
नीचे ऊपर बैठिए ना।
ಇಲ್ಲ, ಪರವಾಗಿಲ್ಲ.
तो ते
ಅಮ್ಮ
तुम्ही पकडाई.
बैठिए बैठिए, wait Wait.
Wait, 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 wait.
ಪರವಾಗಿಲ್ಲ.
आणू का? ठीक आहे, तेवढं दे आता.
Sneha.
ಹ್ಞೂ
Wait, huh? You can use, huh?
ಹ್ಞೂ ಒಳ್ಳೇದಾಗಲಿ, ಆದಷ್ಟು ಬೇಗ ಮುದ್ದಾದ ಮಗು ಬರಲಿ ನಿಮ್ಮ ಮನೆಗೆ.
Thank you. Thanks for coming.
ಹಾಂ, ತುಂಬ ಖುಷಿ ಆಯಿತು.
Okay.
Thank you so much.
Thank you so much.
Thanks ಅಮ್ಮ.
Okay okay, thank you.
Enjoy. Okay.
ಹಾಂ, ಪೂಜೆ ಎಲ್ಲ ಆಯಿತು. ಏನೇನೋ ಅವ್ರ ಪದ್ಧತಿ ಪ್ರಕಾರ ಕೊಟ್ಟಿದ್ದಾರೆ, ಅದನ್ನೆಲ್ಲ ತಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ನೀವು ಬನ್ನಿ, ಏನು ಮಾಡಲ್ಲ, ಬನ್ನಿ ಅಮ್ಮ, ಪರವಾಗಿಲ್ಲ.
नीचे रख दो.
ಹಾಂ ಹಾಂ, ಹೂವು ಕೊಡ್ತೀನಿ.
Down. Okay.
Okay okay. Didi, prayer ಮಾಡಿ, ನನಗೆ ಈ ಹೂ ಬೇಕು ಕೊಡಿ ರಾಯ್ರೆ ಅಂತ ಕೇಳಿ.
Hmm. I have to take.
ಹಾಂ, ಟೇಕ್, ಅಲ್ಲೇ ಕೇಳಿ ಕೇಳಿ, ಪ್ರೇಯರ್ ಮಾಡಿ ಅಮ್ಮ.
Hmm. Hmm.
ಹಿಂದಿಲಿ ಹೇಳಮ್ಮ.
Done.
ಹಾಂ, ನನಗೆ ಯೆಲ್ಲೋ ಕಲರ್ ಹೂವು ಬೇಕು ಕೊಡಿ ಅಂತ. ಹಾಂ ಹಾಂ, done done, okay.
Ah, done. And I have to touch. Oh God.
ನಾನು ಅದೇ ಹೇಳಿದ್ದೆ ನಿಮಗೆ.
पाहिलं तुम्ही?
हाँ, खाली
हां. I have to take that.
ಹಾಂ, ಟೇಕ್.
पक्का?
ಪಕ್ಕ. ಯಾಕೋ ನನಗೆ ಬೊಗಳುತ್ತೀಯ? ಯಾಕಮ್ಮ, ಯಾಕೆ ಬೊಗಳುತ್ತಾ ಇರೋದು ಮಮ್ಮಿಗೆ? ಮಮ್ಮಿಗೆ ಹ್ಞೂ.
ಬಾಗ್ಲಾಕ್ ಬಿಡು.